ಓನರ್ ಇಲ್ಲ ಅಂದ್ರೆ ನೀವು ಇದೀರಲ್ಲ, ನೀವಿದ್ದೀರಲ್ಲ, ನೀವೇ ತಾನೇ ಓನರ್ ಇವಾಗ ಸದ್ಯಕ್ಕೆ.
ಬಾಲ್ ಹಾಕ್ಬಿಡು ವ್ಯಾಪಾರ ಮಾಡ್ಲಿಕ್ಕೆ ಓನರ್ ಬೇಡ.
ಇದಕ್ಕೆ ಓನರ್ ಬೇಕಾ?
ಏನೋ ಕಾನೂನು ಕೇಳಿದ್ರೆ ಬೋರ್ಡ್ ಬೋರ್ಡ್
ನಾಳೆ ಬಂದ್ರೆ ಇನ್ನ ಇನ್ನೂರು ರೂಪಾಯಿ ಆಗ್ತಾ ಇರುತ್ತೆ, ಡಬಲ್ ಆಗುತ್ತೆ ಅಷ್ಟೇ.
ಮೂರು ಸಾರಿ ನೋಟಿಸ್ ಬರುತ್ತೆ. ಮೂರು ಸಾರಿ ನೋಟಿಸ್ ಬಂದ್ಮೇಲೆ ಮತ್ತೆ ಕೇಸೆ.
ಕೋರ್ಟ್ಗೆ ಹೋಗ್ಬೇಕಷ್ಟೇ.
ಕೋರ್ಟ್ ಓಡಾಡ್ಕೋಬೇಕು ನೀವು.
ಬರಿ ಬರಿ ಬರಿತಾವ್ರಿ ಬರಿತಾವ್ರಿ.
ಸ್ಕ್ರೀನ್ ಎಲ್ಲ ತೆಗೀರಮ್ಮ, ಓಪನ್ ಇಡ್ರಮ್ಮ.
ಈ ಕಡೆ ಬರ್ರಿ ಸ್ವಲ್ಪ, ಆ ಕಡೆ ಬನ್ನಿ.
ಸ್ಕ್ರೀನ್ ಅಲ್ಲಿ ತೆಗೆದ್ಬಿಡಿ.
ಅಲ್ಲ, ಅಲ್ಲೇ ಇರೋಣ, ಹೋಗೋಣ. ನಾ ಎಲ್ಲ ಹೊರ್ತೀನಿ ಬನ್ನಿ. ಹಾಂ, ಆ ಕಡೆ ಹೋಗೋಣ, ಆ ಕಡೆ ಬನ್ನಿ ಮೇಡಮ್ ಅವರೇ, ಸ್ವಲ್ಪ ಕ್ರಾಸ್ ಆಗಿ ಈ ಕಡೆ ಹಿಂದೆ ಹಿಂದೆ ಬನ್ನಿ ಮೇಡಮ್. ಹೋಗೋಣ, ಹಂಗೆ ಇರಿ. ಮೇಡಮ್ ಅವರೇ, ಮೇಡಮ್, ಈ ಕಡೆ ಸ್ವಲ್ಪ. ಏ ಅಕ್ರೆ ಅಂತ ಯಾಕೆ ಮಾತಾಡ್ತೀರಾ? ನಾ ಮಾತಾಡ್ರಿ.
ನೂರು ರೂಪಾಯಿ ಕಟ್ಟಿ ಅಂದ್ರೆ ಮಾರೇ ಮಾರೇ ಮಾಡ್ದಲ್ಲ.
ಸ್ವಲ್ಪ ಹಿಂದೆ ಬೇಡ, ಸ್ವಲ್ಪ ಹಿಂದೆ ಬಾ.
ಸರ್.
ಸೈನ್ ಮಾಡಿಸ್ಬೇಕಮ್ಮ ಇದು.
ಅಧಿಕಾರಿಗಳ ಇದು ಆರೋಗ್ಯ ಇದು ಇದರ ಮೇಲೆ ಇವತ್ತು ನಮ್ಮ ಚಿಂತಾಮಣಿ ನಗರದಲ್ಲಿ ಕೋಟ್ಪ ಅಂದರೆ ತಂಬಾಕು ನಿಷೇಧದ ಬಗ್ಗೆ ಈ ಚಿಂತಾಮಣಿ ನಗರದಲ್ಲಿ ದಂಡ ವಿಧಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವಾಗ ಸುಮಾರು ಸ್ಟೇಡಿಯಂ ಸುತ್ತಲೂ ಇರುವ ಅಂಗಡಿಗಳನ್ನು ಹಾಕ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಇದರ ಬಗ್ಗೆ ಜನರಿಗೆ ಆರೋಗ್ಯ ಶಿಕ್ಷಣ ನೀಡ್ತಾ ಪಬ್ಲಿಕ್ ಪ್ಲೇಸಲ್ಲಿ ಸೇದಿದ್ರೆ ಏನಾಗುತ್ತೆ, ಇದರಿಂದ ಏನು ಕಾಯಿಲೆ ಬರುತ್ತೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ತಾ ಬರ್ತಾ ಇದ್ದೀವಿ. ಇದರ ಬಗ್ಗೆ ತಾವು ಸಹ ಅರಿವು ಮೂಡಿಸೋಕ್ಕೆ ಪ್ರಯತ್ನ ಮಾಡಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ತೇನೆ.
ಸಾರ್ವಜನಿಕರಿಗೆ ಏನು ಹೇಳ್ತೀರಿ ಸರ್?
ಸರ್, ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಏನು ಕಾಯಿಲೆ ಬರುತ್ತೆ, ಶ್ವಾಸಕೋಶ ಹಾಳಾಗುತ್ತೆ, ಟಿ ಬಿ ಕಾಯಿಲೆ ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀವಿ. ಅದರಿಂದ ಇದಕ್ಕೆ ಒಂದು ಬ ಅಂಗಡಿಯಲ್ಲಿ ಸಹ ಬೋರ್ಡ್ ಹಾಕಬೇಕು, ಮತ್ತು ಒಂದು ಹೋಟ್ಲಲ್ಲಿ ಸಹ ಒಂದು ನೋ ಸ್ಮೋಕಿಂಗ್ ಬೋರ್ಡ್ ಅಂತ ಹಾಕಬೇಕು. ಇದ್ರ ಬಗ್ಗೆ ಪಬ್ಲಿಕ್ಕಿಗೆ ಅವೇರ್ನೆಸ್ ಕೊಡ್ತಾ ಇದ್ದೀವಿ.